Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಪ್ರಪಂಚದಲ್ಲೇ ವಿಚಿತ್ರವಾಗಿರುವ ಕೆಲವು ಟಾಯ್ಲೆಟ್ಗಳ ಬಗ್ಗೆ ನೋಡೋಣ. ಈ ಟಾಯ್ಲೆಟ್ಗಳನ್ನು ನೋಡಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. Number one, public mirror toilet. ಈ ಟಾಯ್ಲೆಟ್ ಇರೋದು ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ. ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಇದನ್ನು ಈ ಟಾಯ್ಲೆಟನ್ನು ನಿರ್ಮಾಣ ಮಾಡ್ತಾರೆ. ಇದು ಪಬ್ಲಿಕ್ನಲ್ಲಿ ನಿರ್ಮಿಸಿರುವ ಒಂದು ಮಿರರ್ ರೀತಿ ಇರುವ ಟಾಯ್ಲೆಟ್. ಈ ಟಾಯ್ಲೆಟ್ನ ವಿಶೇಷತೆ ಏನು ಅಂದರೆ, ಈ ಟಾಯ್ಲೆಟ್ನ ಒಳಗಡೆಯಿಂದ ಹೊರಗಡೆ ಎಲ್ಲವನ್ನ ಕೂಡ ನೋಡಬಹುದು. ಆದರೆ ಹೊರಗಡೆಯಿಂದ ಒಳಗಡೆ ಇರೋದು ಏನು ಕೂಡ ಕಾಣಿಸುವುದಿಲ್ಲ. ಒಂದು ರೀತಿ ಮಿರರ್ ರೀತಿ ಕಾಣಿಸುತ್ತದೆ. ಹೊರಗಡೆಯಿಂದ ಒಳಗಡೆ ನೋಡಿದರೆ ಒಂದು ದೊಡ್ಡ ಮಿರರ್ ರೀತಿ ಕಾಣಸಿಗುವ ಏಕೈಕ ಟಾಯ್ಲೆಟ್ ಅಂತ ಹೇಳ್ಬೋದು. ಇದು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಇರುವ ವಿಶೇಷ toilet. Number two, men's toilet. ಇದಂತೂ ವಿಚಿತ್ರವಾದ ಟಾಯ್ಲೆಟ್. ಈ ಟಾಯ್ಲೆಟನ್ನು ಉಪಯೋಗಿಸುವವರಿಗೆ ಒಂದು ಹುಡುಗನ ತೊಡೆಯ ಮೇಲೆ ಕುಳಿತಂತೆ ಅನುಭವವಾಗುತ್ತದೆ. ಇದರ ಡಿಸೈನ್ ಕೂಡ ಒಬ್ಬ ಹುಡುಗ ತೊಡೆಯ ಮೇಲೆ ಕೂರಿಸಿಕೊಳ್ಳುವ ಹಾಗೆ ಡಿಸೈನ್ ಮಾಡಿದ್ದಾರೆ. ಆದರೆ ಈ ಟಾಯ್ಲೆಟ್ ಇರೋದು ಕೇವಲ ಹುಡುಗಿಯರಿಗೆ ಮಾತ್ರ. ಈ ಟಾಯ್ಲೆಟ್ ಜಪಾನ್ ದೇಶದಲ್ಲಿ ಇದೆ. Number three, aquarium toilet. ಈ ಟಾಯ್ಲೆಟ್ ಇರೋದು ಜಪಾನ್ ದೇಶದಲ್ಲಿ. ಈ ಟಾಯ್ಲೆಟ್ನ ವಿಶೇಷತೆ ಏನು ಅಂದರೆ, ಈ ಟಾಯ್ಲೆಟನ್ನು ಅಕ್ವೇರಿಯಂನ ಮಧ್ಯಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಈ ಅಕ್ವೇರಿಯಂನಲ್ಲಿ ವಿಧ ವಿಧವಾದ ಹಲವು ವಿಧದ ಮೀನುಗಳು ಕೂಡ ಇರುತ್ತೆ. ಈ ಟಾಯ್ಲೆಟನ್ನು ಉಪಯೋಗಿಸುವವರಿಗೆ ಸಮುದ್ರದ ಮಧ್ಯಭಾಗದಲ್ಲಿ ಕುಳಿತಂತೆ ಅನುಭವ ಆಗುತ್ತದೆ. ಈ ಟಾಯ್ಲೆಟನ್ನು ಒಂದರಿಂದ ಎರಡು ಕೋಟಿ ಖರ್ಚು ಮಾಡಿ ಅದರ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದಾರೆ. Number four, video game toilet. ಈ ಟಾಯ್ಲೆಟ್ಗಳು ಇರೋದು ಜಪಾನ್ ದೇಶದಲ್ಲಿ ಹೆಚ್ಚಾಗಿವೆ. ಯಾಕಂದರೆ ಜಪಾನ್ ಅಭಿವೃದ್ಧಿಯಲ್ಲಿ ಮುಂದಿರುವ ದೇಶ. ಹಾಗಾಗಿ ಈ ರೀತಿಯ ಟೆಕ್ನಾಲಜಿಯನ್ನು ಬೆಳೆಸಿಕೊಂಡು ಈ ಜಪಾನ್ ಈ ರೀತಿ ಟಾಯ್ಲೆಟ್ಗಳನ್ನು ನಿರ್ಮಾಣ ಮಾಡಿದೆ. ಇಲ್ಲಿ ಟಾಯ್ಲೆಟ್ ರೂಮ್ನಲ್ಲಿ ಬೇಜಾರಾಗುತ್ತೆ ಅಥವಾ ಗಂಟೆಗಟ್ಟಲೆ ಟಾಯ್ಲೆಟ್ ಹೋಗುವವರು ಇಂಥ ಟಾಯ್ಲೆಟ್ಗಳನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಬೋರ್ ಆಗುತ್ತೆ ಅನ್ನೋರಿಗೆ ವಿಡಿಯೋ ಗೇಮ್ ಆಡುತ್ತಾ ಇಲ್ಲಿ ಈ ಟಾಯ್ಲೆಟನ್ನು ಬಳಸಲು ಈ ರೀತಿ ಟಾಯ್ಲೆಟನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಇದು ಮುಜುಗರ ಅನಿಸಿದರೂ ಕೂಡ ವಿಚಿತ್ರವಾಗಿ ಇದೆ. Number five, crocodile toilet. ಈ ಟಾಯ್ಲೆಟ್ ಇರೋದು ಚೀನಾ ದೇಶದ ಚಾನ್ಫಿನ್ ಎಂಬ ಸಿಟಿಯಲ್ಲಿ. ಇದನ್ನು ಈ ಪಬ್ಲಿಕ್ ಟಾಯ್ಲೆಟ್ ರೀತಿ ಪಬ್ಲಿಕ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ಮೊಸಳೆ ಬಾಯಿ ತೆರೆದಿರುವಂತೆ ಹಾಗೆ ಮಹಿಳೆಯ ಹೊಟ್ಟೆ ಇಟ್ಟು ಡಿಸೈನ್ ಮಾಡಿದ್ದಾರೆ. ಹಾಗೆ ಟಾಯ್ಲೆಟ್ ಮುಗಿಸಿ ಕೈ ವಾಶ್ ಮಾಡಲು ವಾಶ್ ಬೇಷನ್ ಹತ್ರ ಬಂದರೆ ಅಲ್ಲೂ ಕೂಡ ಮಹಿಳೆಯ ದೇಹ ಅರ್ಧ ಬೆಂಡಾದ ರೀತಿ ಇದರ ಡಿಸೈನನ್ನು ಮಾಡಿದ್ದಾರೆ. ಈ ವಿಚಿತ್ರವಾದ ಟಾಯ್ಲೆಟ್ಗಳನ್ನು ನೋಡೋದಕ್ಕೆ ಅಂತಾನೆ ಪ್ರವಾಸಿಗರು ಕೂಡ ಈ ಜಾಗಕ್ಕೆ ಬರ್ತಾ ಇರ್ತಾರೆ. Number six, golden toilet. ನಾವೆಲ್ಲರೂ ಕೂಡ ಟಾಯ್ಲೆಟನ್ನು ಸಿರಾಮಿಕ್ನಿಂದ ನಿರ್ಮಾಣವಾಗಿರೋ ಟಾಯ್ಲೆಟ್ಸ್ಗಳನ್ನು ಬಳಸ್ತೇವೆ. ಆದರೆ ಭಾರತ ಮೂಲದ ಈ ಉದ್ಯಮಿ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ನಿಂದ ಶೌಚಾಲಯವನ್ನು ನಿರ್ಮಿಸಿಕೊಂಡಿದ್ದಾರೆ. ಈ ಗೋಲ್ಡನ್ ಟಾಯ್ಲೆಟನ್ನು ನಿರ್ಮಾಣ ಮಾಡಲು ಬಳಸಿರುವ ವೆಚ್ಚ ಎರಡರಿಂದ ಮೂರು ಸಾವಿರ ಕೋಟಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಕೂಡ ಶೇರ್ ಮಾಡಿ. ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಅಥವಾ ಫ್ಯಾಕ್ಟ್ಸ್ಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.